ಎಲ್ಲ ಸ್ನೇಹಿತರೆ, ಎಲ್ಲ ಬೆಳವಣಿಗೆಯನ್ನು ತಾವು ನೋಡಿದ್ದೀರ. ಮತ್ತೆ ಮತ್ತೆ ಅದನ್ನು ಹೇಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಾವು ಮುಂದೆ ಏನು ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಹೇಳಬೇಕಾಗಿದೆ. ನಾನು ನಲವತ್ತು ವರ್ಷಗಳಿಂದ, ನಾಯಕರು ಸುಮಾರು ಎಪ್ಪತ್ತು ವರ್ಷಗಳಿಂದ ನೋಡಿರ್ಬೋದು, ನಾನು ನಲವತ್ತು ವರ್ಷಗಳಿಂದ ಆ ಒಂದು ಮಹಾರಾಷ್ಟ್ರದಲ್ಲಿ ನಡೆಯುವಂಥ ಎಲ್ಲ ಘಟನೆಗಳನ್ನ ನಾನು ಕಣ್ಣಾರ ನೋಡಿದ್ದೀನಿ. ಇದನ್ನೆಲ್ಲ ಇವತ್ತು ಹೇಳಬೇಕಾಗುತ್ತೆ. ಇವತ್ತು ಏನಾಗ್ತಾ ಇದೆ, ಅಲ್ಲಿರುವಂಥ ಕನ್ನಡಿಗರ ಮೇಲೆ ಒಂದಲ್ಲ ಒಂದು ರೀತಿಯ ದೌರ್ಜನ್ಯ, ಅದು ನಿತ್ಯ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಅದನ್ನು ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋಕೆ ಸಾಧ್ಯ? ಒಂದು ಕಡೆ ರಾಜ್ಯ ಸರ್ಕಾರ ಈ ಕೂಡಲೇ ಅವ್ರನ್ನ ಮೇಲೆ ಅವ್ರು ಏನು ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕಾಗಿತ್ತು, ಇನ್ನೂವರೆಗೂ ತಗೊಂಡಿಲ್ಲ. ಯಾರೋ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಅಮಾನ ವರ್ಗಾವಣೆ ಮಾಡಿದ್ರಾಗಲಿ ಮತ್ತೊಂದಕ್ಕೆ ಆಗಲ್ಲ. ಇವತ್ತು ಆ ಒಂದು ಕಂಡಕ್ಟರ್ ಮೇಲೆ ಈ ರೀತಿ ದೌರ್ಜನ್ಯ ನಡೆಸಿದಾಗ ಕರ್ನಾಟಕದ ಕನ್ನಡಿಗರು ನಾವೇನು ಸತ್ತಿಲ್ಲ, ಬದುಕಿದ್ದೀವಿ. ಆ ಪಾಠ ಕಲಿಸಲೇಬೇಕಾಗತ್ತೆ, ಅದನ್ನು ಮಾಡ್ತೀವಿ. ನಲವತ್ತು ವರ್ಷಗಳಿಂದ ಅವರ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲವನ್ನ ನೋಡ್ಕೊಂಡು ಬಂದಿದ್ದೀವಿ. ಇವತ್ತು ಅಲ್ಲಿರುವಂಥ ಕನ್ನಡಿಗರು ಎಲ್ಲ ರೀತಿಯಲ್ಲೂ ಕೂಡ ಒಂದಾಗಿದ್ದಾರೆ. ಬಹುಶಃ ನೋಡಿ ನೀವು, ಆಗಿನ ಸಂದರ್ಭದಲ್ಲಿ ಸುಮಾರು ನಾಲ್ಕು ಜನ ಎಂ ಇ ಎಸ್ನ ಎಮ್ ಎಲ್ ಎಗಳು ಬರ್ತಾ ಇದ್ರು. ಇವತ್ತು ಒಬ್ಬರೂ ಬರ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವಾತಾವರಣ ಅಲ್ಲಿ ಕನ್ನಡ ಪರ ಸಂಘಟನೆಗಳು ನಿರ್ಮಾಣ ಮಾಡಿದ್ದಾರೆ. ಇವತ್ತು ರಾಜಕಾರಣಕ್ಕೋಸ್ಕರ ಇವತ್ತು ನಮ್ಮ ಯಾವುದೇ ಪಕ್ಷಗಳಿರ್ಬೋದು, ಆದರೆ ಒಂದು ಮಾತು ಹೇಳ್ತೀನಿ, ಈ ನಾಡಿಗೆ, ಈ ನಾಡಿನ ಮಣ್ಣಿನ ಮಕ್ಕಳಿಗೆ ಅನ್ಯಾಯವಾಗದಾಗ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಇದು ಅವರ ಕರ್ತವ್ಯ. ನಾನು ಇವತ್ತು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಬೆಳಗಾಂ ಪ್ರವೇಶ ಮಾಡೋದು ಬಹಳ ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ನಾವು ಅಲ್ಲಿ ಹೋಗಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಆಗಿರ್ಬೋದು, ಕನ್ನಡ ಪರ ಸಂಘಟನೆಗಳೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ಈಗ ನಡೆದಿರುವಂಥ ಘಟನೆಯನ್ನ ನಾನು ನಿರ್ದಾಕ್ಷಿಣ್ಯವಾಗಿ ಖಂಡಿಸಿ ಅವರ ಮೇಲೆ ಕರ್ಮ ಕ್ರಮ ತಗೋಬೇಕು. ಇವತ್ತು ಯಾವುದೇ ಆ ಭಾಗದ ರಾಜಕಾರಣಿಗಳು ಬಾಯ್ಬಿಡ್ತಾ ಇಲ್ಲ, ಇದು ನಮಗೆ ನೋವಾಗಿದೆ. ಒತ್ತಡಕ್ಕೆ ಅಥವಾ ಏನೋ ಒಂದು ಹೇಳಿಕೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕೆಲವರು ಸಚಿವರು ಬಾಯ್ಬಿಟ್ಟಿದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಿ ಅಂತ ಹೇಳಿ. ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡೋದಕ್ಕೆ ಮುಂಚೆ ಇವ್ರು ಮಾಡಬೇಕಾಗಿದ್ದಂಥ ಕೆಲಸವನ್ನ ಕನ್ನಡ ಸಂಘಟನೆ ಮಾಡಿದ್ದಾರೆ. ಇವ್ರು ಮಾಡ್ಬ ಮಾಡಬೇಕು. ಅಧಿಕಾರ ಇರುವಂಥ ಸಂದರ್ಭದಲ್ಲಿ ಇವತ್ತು ಅವರು ಕೈ ಜೋಡಿಸ್ತಾ ಹೋದ್ರೆ ಆ ಭಾಗದ ಜನ ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ಆಲೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು ಅಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕಾಗಿರೋದು ಅಲ್ಲಿಯ ಭಾಗದ ಎಲ್ಲ ಮುಖಂಡರು, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜನತಾ ಪಕ್ಷ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಯಾವುದೇ ಪಕ್ಷಗಳು ಕೂಡ ಅವರು ಏನು ನಾನು ಹೇಳ್ತಿದ್ದೀನಿ ಅವ್ರಿಗೆ, ಆ ನಿಮ್ಮ ಪಕ್ಷಗಳ ಆಲೋಚನೆಗಳನ್ನು ಬಿಟ್ಟು ಕನ್ನಡಿಗರ ಪರವಾಗಿ ನಿಲ್ಲಬೇಕಾಗಿರೋದು ನಿಮ್ಮೆಲ್ಲರ ಕರ್ತವ್ಯ. ಆ ಕೆಲಸ ಅವತ್ತೂ ಮಾಡಲಿಲ್ಲ, ಇವತ್ತು ಮಾಡ್ತಾ ಇಲ್ಲ. ಅವ್ರ ಓಟ್ಗೋಸ್ಕರ ಇವತ್ತು ಅಲ್ಲಿ ಕನ್ನಡಿಗರನ್ನ ಹರಾಜು ಹಾಕುವಂಥ ಕೆಲಸ ಮಾಡ್ತಾ ಇದ್ದೀರಾ. ಅದನ್ನು ಕನ್ನಡ ಪರ ಸಂಘಟನೆಗಳು ಸಹಿಸಿಕೊಳ್ಳೋದಿಲ್ಲ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಈಗ ಮುಂದೆ ಕೊಟ್ಟೇ ಕೊಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ದೌರ್ಜನ್ಯ ಎಲ್ಲಿವರೆಗೆ ನೀವು ನಡೆಸ್ತೀರೋ ಅಲ್ಲಿವರೆಗೆ ನಾವು ಹೋರಾಟ ಮಾಡಲೇಬೇಕಾಗುತ್ತೆ. ನಿಮಗೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗುತ್ತೆ. ಇವತ್ತೇನು ಹಿಂದೆ ನಾವು ಪರಭಾಷೆಯವರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತು, ಅದರಲ್ಲಿ ತಮಿಳಿನವರು ಇರ್ಬೋದು, ಮರಾಠಿಗರು ಇರ್ಬೋದು. ಆದರೆ ಇವತ್ತು ತಮಿಳುನಾಡಿನ ಜನ ಇವತ್ತು ಸ್ವಲ್ಪ ಪಾಠ ಕಲ್ತಿದ್ದಾರೆ. ಆದರೆ ಇವತ್ತು ಮರಾಠಿಗರು ಕಲೀಲೇ ಇಲ್ಲ. ಬೆಳಗಾಂನಲ್ಲಿ ಇದ್ಕೊಂಡು ನವೆಂಬರ್ ಒಂದನೇ ತಾರೀಕನ್ನ ಕರಾಳ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ಮೊನ್ನೆ ಯಾರೋ ಒಬ್ಬ ಡಿ ಸಿ ಹೇಳಿಕೆಯನ್ನು ನಾನು ನೋಡಿದೆ. ಅಲ್ಲಿರುವಂತಹ ಮರಾಠಿಗರಿಗೆ ಆ ಭಾಷೆಯಲ್ಲೇ ನಾವು ಎಲ್ಲ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದನಲ್ಲ ಆ ಮುಟ್ಟಾಳ ಡಿ ಸಿನ ಮೊದಲು ರಾಜ್ಯ ಸರ್ಕಾರ ಅವನ್ನ ಸಸ್ಪೆಂಡ್ ಮಾಡಬೇಕು. ಅವನ್ನ ಮೊದಲು ಸಸ್ಪೆಂಡ್ ಮಾಡಬೇಕು. ಯಾವ ಆಧಾರದ ಮೇಲೆ ಹೇಳ್ದ ಅವರು? ಯಾವ ಆಧಾರದ ಮೇಲೆ ಹೇಳಿದ್ರು? ಯಾವ್ದಾದ್ರು ಒಬ್ಬ ಅಧಿಕಾರಿ ಮಹಾರಾಷ್ಟ್ರದಲ್ಲಾಗಲಿ ತಮಿಳ್ನಾಡಲ್ಲಾಗಲಿ ಯಾವ್ದಾದ್ರು ಒಂದು ಒಂದು ರೀತಿ ಆ ರೀತಿ ಹೇಳಿಕೆ ಕೊಡ್ತಾರ? ಕೊಡೋಕೆ ಸಾಧ್ಯನಾ? ಇವ್ರಿಗೆ ಎಷ್ಟು ದುರಹಂಕಾರ ಇರ್ಬೋದು. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳ್ಕೊಡ್ತೀನಿ, ನೀವೇನು ಅವ್ರನ್ನ ವರ್ಗಾವಣೆ ಮಾಡಿರ್ಬೋದು ಯಾರನ್ನ ಪೊಲೀಸ್ ಅಧಿಕಾರಿಯನ್ನ, ಆದರೆ ಕೂಡಲೇ ಕೂಡಲೇ ಆ ಡಿ ಸಿ ಮೇಲೆ ರಾಜ್ಯ ಸರ್ಕಾರ ಕ್ರಮ ತಗೋಬೇಕು. ನಮ್ದು ಕೇವಲ ಎಂ ಇ ಎಸ್ ವಿರುದ್ಧ ಅಲ್ಲ, ವಿರುದ್ಧ ಒಂದೇ ಅಲ್ಲ, ಆ ಒಂದು ಡಿ ಸಿ ವಿರುದ್ಧವಾಗಿಯೂ ಕೂಡ ನಾವು ನಾಳೆ ಹೋರಾಟವನ್ನು ಮಾಡಬೇಕಾಗುತ್ತೆ, ಅವನಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ. ಬಹಳಷ್ಟು ಜನ ಅಧಿಕಾರಿಗಳಿದ್ರು ಅಲ್ಲಿ ಆ ಭಾಗದಲ್ಲಿ, ಬಹಳಷ್ಟು ಜನ ಕನ್ನಡದ ಪರವಾಗಿ ನಿಂತುಕೊಂಡ್ರು. ಆದರೆ ಈ ಡಿ ಸಿ ಏನಾಗಿದೆಯೋ ಏನೋ ಗೊತ್ತಿಲ್ಲ, ಅವ್ರ ಪರವಾಗಿ ಅವರ ಭಾಷೆಯಲ್ಲೇ ನಾನು ಆದೇಶ ಕೊಡ್ತೀನಿ ಅಂತ ಹೇಳಿ ದುರಹಂಕಾರದ ಮಾತಾಡ ಆಡಿದನಲ್ಲ, ಇದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಹಾಗೆ ಮುಂದಿನ ಹೋರಾಟಕ್ಕೆ ರೂಪುರೇಷೆನ ನಮ್ಮ ನಾಯಕರಾದಂಥ ವಾಟಾಳ್ ನಾಗರಾಜರವರು ತಗೊಳ್ತಾರೆ. ರಾಜ್ಕುಮಾರ್ ಅಭಿಮಾನಿಗಳ ಸಂಘ ನಾವು ಅಲ್ಲಿ ಯಾವ ರೀತಿ ಅವರು ನಮಗೆ ಆದೇಶವನ್ನು ಕೊಡ್ತಾರ ನಾಯಕರು, ಆ ರೀತಿ ನಾವು ನಡ್ಕೊಂಡು ಮುಂದಿನ ಹೋರಾಟಕ್ಕೆ ನಾವು ಕರೆಯನ್ನು ಕೊಡ್ತೀವಿ.
ಕನ್ನಡ ಒಕ್ಕೂಟ ಬೆಳಗಾವಿಯ ಗಂಭೀರ ಪರಿಸ್ಥಿತಿಯ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಬೇಕು ಅನ್ನೋದು ನಿರ್ಧಾರ.
ಒಕ್ಕೂಟದ ಮುಖಂಡರುಗಳಾದಂಥ ಸಾರಾ ಗೋವಿಂದರವರು, ಶಿವರಾಮೇಗೌಡರು, ಕೆ ಆರ್ ಕುಮಾರ್ ಅವರು, ಪ್ರವೀಣ್ ಕುಮಾರ್ ಶೆಟ್ಟಿ, ಗಿರೀಶ್ ಗೌಡ, ಅನೇಕ ಮಂಜುನಾಥ್ ದೇವ್ ಇವರೆಲ್ಲರೂ ಈ ನಾಡಿಗಾಗಿ ಯಾವಾಗ ಈ ರಾಜ್ಯಕ್ಕೆ ಅನ್ಯಾಯ ಅಂತ ಬಂದಾಗ ಒಂದು ಭಾರೀ ಪ್ರಮಾಣದಲ್ಲಿ ನಿಂತು ಹೋರಾಟ ಮಾಡ್ತಕ್ಕಂಥ ಶಕ್ತಿ ಕನ್ನಡ ಒಕ್ಕೂಟ ಮೊದಲಿನಿಂದ ಮಾಡಿಕೊಂಡು ಬರ್ತಾ ಇದ್ದೀವಿ. ಇದು ಬೆಳಗಾವಿ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಈ ರಾಜ್ಯ ಆಳ್ತಕ್ಕಂಥವ್ರಿಗೂ ಗೊತ್ತಿಲ್ಲ, ರಾಜ್ಯ ಆಳಿ ವಿರೋಧ ಪಕ್ಷದಲ್ಲಿ ಕೂತಿರೋರ್ಗೂ ಗೊತ್ತಿಲ್ಲ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೂ ಗೊತ್ತಿಲ್ಲ. ಇದು ಮಹಾರಾಷ್ಟ್ರದಲ್ಲಿದೆಯಾ, ಕರ್ನಾಟಕದಲ್ಲಿದೆಯಾ, ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಒಂದು ರೀತಿ ರಾಜಕಾರಣಿಗಳು ಮರಾಠಿಯವ್ರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಂಪೂರ್ಣ ವೋಟ್ ಬೇಕು ಅವರಿಗೆ. ಬಿ ಜೆ ಪಿಯವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ನೇರವಾಗಿ ಮರಾಠಿಯವರ ಮೇಲೆ ಅವರು ಮಾಡಿರುವ ಅನ್ಯಾಯದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಕನ್ನಡ ಪರ ಸಂಘಟನೆಗಳು ಮೊದಲಿನಿಂದಲೂ ಬಹಳ ಎಲ್ಲ ರೀತಿಯಲ್ಲೂ ಹೋರಾಟದಲ್ಲಿ ಮುಂದೆ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಏನಾದರೂ ಕನ್ನಡದ ಶಕ್ತಿ ಉಳಿದಿದ್ರೆ ಕನ್ನಡ ಪರ ಸಂಘಟನೆಗಳಿಂದ. ಇದು ನಾನು ನೋಡ್ತಾ ಇದ್ದೀನಿ, ಇವರೆಲ್ಲರಿಗೂ ಬಿ ಜೆ ಪಿಯವರಿಗೆ ಬಿ ಜೆ ಪಿ ನಂಟು, ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ ನಂಟು ಮಹಾರಾಷ್ಟ್ರ ಜೊತೆಯಲ್ಲಿ. ಬೆಳಗಾವಿ ಕರ್ನಾಟಕದ್ದು ಅಂತ ಹೇಳಿ ಅಲ್ಲಿರುವ ರಾಜಕಾರಣಿಗಳು, ಕರ್ನಾಟಕ ಸರ್ಕಾರ ಯಾವಾಗಲೂ ಒಂದ್ಸರಿ ಇಲ್ಲ ಇಲ್ಲ ಇದು ಕನ್ನಡಿಗರ ಗಂಡು ಬೆಟ್ಟದ ಭೂಮಿ, ಇದೆಲ್ಲ ಮಾತಾಡೋದಕ್ಕೆ ಡೈಲಾಗ್ ಚೆನ್ನಾಗಿರುತ್ತೆ. ಪ್ರಾಮಾಣಿಕವಾಗಿ ನೀವು ಬೆಳಗಾವಿಯ ಅಭಿವೃದ್ಧಿಗೆ, ಬೆಳಗಾವಿಯಲ್ಲಿ ಕನ್ನಡದ ಬೆಳವಣಿಗೆಗೆ ಏನ್ ನಿಮ್ದು? ಏನಿಲ್ಲ. ನೀವು ಮೊದಲು ಮಾಡಬೇಕಾದ್ದು ಬೆಳಗಾವಿಯಲ್ಲಿ ಕನ್ನಡದ ಅಭಿಮಾನ ಇರತಕ್ಕಂಥ ಅಧಿಕಾರಿಗಳನ್ನ ಬದಲಾಕಬೇಕು. ಎಲ್ಲ ಹಾಕಿದ್ದೀರಿ? ಇಲ್ಲ. ಡಿ ಸಿ ಯಾರೋ, ಎಸ್ ಪಿ ಯಾರೋ, ಸರ್ಕಲ್ ಇನ್ಸ್ಪೆಕ್ಟರ್ ಯಾರೋ, ಏನ್ ದುರಂತ. ಬಹಳ ಮುಖ್ಯವಾಗಿ ಇದು ಗಂಭೀರವಾಗಿ ಚಿಂತನೆ ಮಾಡಬೇಕಾದ್ದು ಮಹಾರಾಷ್ಟ್ರ ಏಕೀಕರಣ ಸಮಿತಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ಕರ್ನಾಟಕದಲ್ಲಿ ಯಾಕೆ ಅಲ್ಲಿರ್ಲಿ, ನಮ್ಮ ಗಡಿಯಿಂದ ಆಚೆ ಇರಲಿ, ಮಹಾರಾಷ್ಟ್ರದಲ್ಲಿರಲಿ. ಇದೆಲ್ಲಕ್ಕೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರೇ ಇದೆಲ್ಲಕ್ಕೂ ಕಾರಣ, ಶಿವಸೇನೆಯವ್ರ ಕಾರಣ. ಶಿವಸೇನೆಯವರಲ್ಲಿ ಬೇರೆ ಬೇರೆಯಾಗಿ ರಾಜಕೀಯದಲ್ಲಿ ನೋವನ್ನು ಅನುಭವಿಸ್ತಾರೆ, ಅವರ ಉಳಿವಿಗಾಗಿ ಕರ್ನಾಟಕ ತಗೊಳ್ತಾರೆ. ಮೊದಲು ನಾವು ಬೆಳಗಾವಿ ಉಳಿಸಿ, ಇದು ನಮ್ಮ ಚಳುವಳಿ. ಬೆಳಗಾವಿ ಉಳಿಸಿ, ಕನ್ನಡಿಗರ ಕೈನಲ್ಲಿ ಬೆಳಗಾವಿ ಉಳಿಸಿ, ಇದು ಬಹಳ ಪ್ರಾಮುಖ್ಯವಾದ್ದು. ಬಹಳ ಹಿಂದೆ ಅನೇಕರು ಬೆಳೆಯುವಾಗ ಬೆಳವಣಿಗೆ ಇದು ಬಹಳ ಅದ್ಭುತವಾಗಿ ಬೆಳಗಾವಿಗಾಗಿ ಬಹಳ ಹೋರಾಟ ಮಾಡಿದ್ದಾರೆ. ಕನ್ನಡಮ್ಮ ಪತ್ರಿಕೆಯ ತೋಪಣ್ಣ ಅಂತೇಳಿ ಬಹಳ ಜೋಶಿ ಅನೇಕರು ಹೋರಾಟ ಮಾಡಿದ್ದಾರೆ. ಇವತ್ತು ಏನು ಅಲ್ಲಿ ಆ ವಾತಾವರಣವೇ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿ ಅವ್ರು ಹೇಳ್ತಾರೆ, ಮಹಾರಾಷ್ಟ್ರ ಏನಾದರೂ ಮಹಾರಾಷ್ಟ್ರಕ್ಕೆ ಬೆಳಗಾವಿ ಏನಾದರೂ ಹೋಗದಾದರೆ ನಾನು ಮೊದಲು ಮಹಾರಾಷ್ಟ್ರಕ್ಕೆ ಹೋಗ್ತೀನಿ ಅಂತ ಈಗಾಗಲೇ ಹೇಳಿ ಎರಡು ವರ್ಷ ಮೂರು ವರ್ಷದ ಮೇಲೆ ಆಗೋಯ್ತು. ನಾವು ಕಾಂಗ್ರೆಸ್ ಆಫೀಸ್ ಒಳಗೆ ಹೋಗಿ ಗಲಾಟೆನೂ ಮಾಡ್ದೋ ಹೆಬ್ಬಾಳ್ಕರ್ ಬಗ್ಗೆ. ನಾವೇನು ಹೇಳ್ದೋ, ಅಲ್ಲಿವರೆಗೇನು ಕಾಯ್ಬೇಡಿ, ಈಗಲೇ ನೀವು ನಿಮ್ಮ ಹಾಸಿಗೆ ದಿಂಬು ಎಲ್ಲ ತಗೊಂಡು ಹೊಟ್ಟೋಗ್ಬಿಡಿ ಮಹಾರಾಷ್ಟ್ರಕ್ಕೆ, ಇಲ್ಲಿ ಬೇಡಿ ಅಂತ. ಇವತ್ತು ಅವ್ರಿಗೂ ಮರಾಠಿಯವ್ರು ಬೇಕು, ಸಾಹುಕಾರರಿಗಳಿಗೂ ಮರಾಠಿ ಬೇಕು. ಅವ್ರು ಯಾರು ದಿಂಬು ಎಲ್ಲ ತಗೊಂಡು ಹೊಟ್ಟೋಗ್ಬಿಡಿ ಮಹಾರಾಷ್ಟ್ರಕ್ಕೆ, ಇಲ್ಲಿ ಬೇಡಿ ಅಂತ. ಇವತ್ತು ಅವ್ರಿಗೂ ಮರಾಠಿಯವ್ರು ಬೇಕು, ಸಾಹುಕಾರರುಗಳಿಗೂ ಮರಾಠಿ ಬೇಕು. ಅವ್ರು ಯಾರೋ ನಾಲ್ಕು ಜನ ಸಾಹುಕಾರಗಳಿದ್ದಾರೆ, ಅವ್ರಿಗೂ ಮರಾಠಿಯವ್ರು ಬೇಕು. ಈ ಕಡೆ ಬಿಜೆಪಿಯವ್ರಿಗೂ ಮರಾಠಿಯವ್ರು ಬೇಕು. ಆ ಕಡೆ ಆ ಅಲ್ಲಿ ಮೇಯರು ಮರಾಠಿಯವನು, ಅಲ್ಲಿ ಕಾರ್ಪೊರೇಷನ್ನು ಮರಾಠಿ, ಕಾರ್ಪೊರೇಷನ್ ಮುಂದೆ ಮರಾಠಿ ಪ್ರತಿಮೆಗಳು ಬರ್ತವೆ. ಹೇಳೋರಿಲ್ಲ, ಕೇಳೋರಿಲ್ಲ. ಇದೇನು ಬೆಳಗಾವಿ ಎಲ್ಲಿದೆ? ಸಿದ್ದರಾಮಯ್ಯನವರೇ, ಬಹಳ ಕಳಕಳಿಯಿಂದ ಮನವಿ ಮಾಡ್ತೇನೆ ನಿಮಗೆ, ಇದ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ನಾನು ಹೇಳಲ್ಲ. ಚಿಂತನೆ ಮಾಡಿ ಹೊರಟೋಗುತ್ತೆ ಬೆಳಗಾವಿ. ಎಚ್ಚರ. ಒಂದ್ ಕಡೆ ನಿಪ್ಪಾಣಿಲ್ ಗಲಾಟೆ, ಒಂದ್ ಕಡೆ ಗಡಿನಾಲ್ ಗಲಾಟೆ, ಇನ್ನೂ ನೂರೈವತ್ತು ಇನ್ನೂರು ಹಳ್ಳಿಗಳು ಮರಾಠಿ ಹೆಸರೇ ಅಲ್ಲಿರ್ತಕ್ಕಂಥದ್ದು. ನಾವು ನೋಡಿದ್ರೆ ಇದೇನಿದು ಕರ್ನಾಟಕ ರಾಜ್ಯವ? ಯಾವ ರಾಜ್ಯ ಇದು? ಯಾರು ಪಾರ್ಲಿಮೆಂಟ್ ಮೆಂಬರು? ಈಗ ಅವರು ಶೆಟ್ರು ಗೆದ್ದಿರೋರು. ಶೆಟ್ರು ಭಟ್ರ ಪರನು ಮಾತಾಡ್ತಾರೆ, ಶೆಟ್ರ ಪರನು ಮಾತಾಡ್ತಾರೆ. ನನ್ಗೆ ಅರ್ಥ ಆಗಲ್ಲಪ್ಪ. ಬಂಗ್ ಗಂಭೀರವಾಗಿರ್ಬೇಕು. ನಮ್ಮ ಬೆಳಗಾವಿಲಿ ಏನಾಗ್ತಾ ಇದೆ ಇವತ್ತು, ಪರಿಸ್ಥಿತಿ ಏನು, ಇದು ಯಾರಿಗೂ ಅರ್ಥ ಮಾಡ್ಕೊಂಡಿಲ್ಲ. ಬಹಳ ನೋವಿದೆ ನಮಗೆ. ಸುಮ್ಮನೆ ಅಲ್ಲಿ ಅಸೆಂಬ್ಲಿ ಕರಿತೀರಿ ನೀವು, ಕರೆದ ದಿವಸವೇ ಎಂ ಎಸ್ ನವರಲ್ಲಿ ನಿಮ್ಮ ಶಾಸನಸಭೆಯ ವಿರುದ್ಧ ಹೋರಾಟ, ನವೆಂಬರ್ ಒಂದು ರಾಜ್ಯೋತ್ಸವ, ಕಪ್ಪು ದಿನಾಚರಣೆ, ಬರೀ ಇದೇ ಆಗಿದೆ. ನೀವು ಹಿಂದೆ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮನ್ನೆಲ್ಲ ಕರೆದು ನಮಗೆಲ್ಲ ಟೋಪಿ ಹಾಕ್ಬಿಟ್ರು. ಅವತ್ತು ನಾವು ಎಂ ಎಸ್ ನವ್ರನ್ನ ಖಂಡಿತ ನಿಷೇಧ ಮಾಡ್ತೀವಿ ಅಂತೇಳಿ ಮಾಡಲೇ ಇಲ್ಲ. ಇವತ್ತು ನಾನು ಸಿದ್ದರಾಮಯ್ಯನವರು ಕಳಕಳಿದ ಮನವಿ ಮಾಡ್ತೀನಿ. ನಮ್ಮ ಮೊದಲನೇ ಬೇಡಿಕೆ ಎಂ ಇ ಎಸ್ ನಿಷೇಧ ಮಾಡಬೇಕು, ಎಂ ಇ ಎಸ್ ಕರ್ನಾಟಕ ಹೊರಗೋಗ್ಬೇಕು, ಎಂ ಇ ಎಸ್ ಮಹಾರಾಷ್ಟ್ರದಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಇದು ನಮ್ದಲ್ಲ, ಕರ್ನಾಟಕ ಏಕೀಕರಣ ಸಮಿತಿ ಅಂದ್ರೆ ನಮ್ದು, ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಮ್ದಲ್ಲ. ಇದನ್ನ ಗೌರವ ಮಾತಾಡೋದು ಬೇಡ, ಒದ್ದೋಡಿಸ್ಲೇಬೇಕು. ಇಲ್ಲದೆ ಇದ್ರೆ ಬಹಳ ರಣರಂಗ ಆಗುತ್ತೆ. ನಿರಂತರವಾಗಿ ಒಂದ್ ಕಡೆ ಅವರು, ಒಂದ್ ಕಡೆ ಶಿವಸೇನೆಯವರು ದಬ್ಬಾಳಿಕೆ ನಿರಂತರವಾಗಿ ನಡೀತಾ ಇದೆ. ನಾವು ಈಗ ಭಾರಿ ಚಿಂತನೆ ಮಾಡ್ತಾ ಇದ್ದೀವಿ. ಈಗ ನಿನ್ನೆ ತಾನೇ ನಾವು ಕುಳಿತು ನಾವೆಲ್ಲ ಮಾತನಾಡ್ತಾ ಇದ್ದೋ, ತಮ್ಗೆ ಹೇಳ್ತೀನಿ, ಮಹದಾಯಿ ಕಳಸ ಬಂಡೂರಿ ಬಗ್ಗೆ ಕೇಳೋರೇ ಇಲ್ಲ ಪಾಪ. ಉತ್ತರ ಕರ್ನಾಟಕದ ಅಬ್ ಅದ್ಭುತವಾದಂತ ಬೆಳವಣಿಗೆ, ಅಭಿವೃದ್ಧಿ, ನೀರಾವರಿ ಇದೆಲ್ಲ ಬೇಕಾದಂತ ಈ ಯೋಜನೆಗೆ ಮಾತಾಡಿಲ್ಲ, ಕೇಂದ್ರ ಸರ್ಕಾರ ಮಾತಾಡಿಲ್ಲ, ಈ ಕಡೆ ಮೇಕೆದಾಟ್ ಮಾತಾಡಿಲ್ಲ, ಬೆಳಗಾವಿ ಗಡಿ ಅಭಿವೃದ್ಧಿ ಮಾತಾ, ಇದೆಲ್ಲಕ್ಕೂ ನಾವು ನಿನ್ನೆ ಕುಳಿತು ಬಹಳ ಹೊತ್ತು ಚರ್ಚೆ ಮಾಡಿ ಒಂದು ದಿನ ಹುಬ್ಬಳ್ಳಿಯಲ್ಲಿ ಹೋಗಿ ಪತ್ರಕರ್ತರನ್ನ ಭೇಟಿ ಮಾಡಬೇಕು ಅಂತ ನಾವೆಲ್ಲ ಒಂದು ಚಿಂತನೆ ಮಾಡಿದವು. ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ರಾಜ್ಯದ ಸಮಗ್ರ ಕನ್ನಡ ಪರ ಸಂಘಟನೆಗಳು, ಸರ್ಕಾರ ಒತ್ತಾಯ ಮಾಡ್ತೀನಿ, ಬೆಳಗಾವಿಗೆ ವಿಶೇಷವಾದಂತ ರಕ್ಷಣೆ ಬೇಕು, ಒಳ್ಳೆ ಅಧಿಕಾರಿಗಳು ಬೇಕು, ಕನ್ನಡವೇ ಪ್ರಾಧಾನ್ಯ ಇರಬೇಕು. ಯಾವ ಕಾರ್ಯಾಲಯ ನೋಡಿದ್ರು ಕನ್ನಡ, ಕನ್ನಡ ಪರ ಸಂಘಟನೆಗಳಿಗೆ ಎಲ್ಲ ರೀತಿಯ ನೆರವನ್ನ ನೀಡಬೇಕು. ಅಲ್ಲಿ ಶಾಸನಸಭೆಯಲ್ಲಿ ಅಲ್ಲಿ ಏನ್ ಕಟ್ಟಡ ಇದೆ, ಅಲ್ಲಿ ಕನಿಷ್ಠ ನಾಲ್ಕೈದು ಕಾರ್ಯಾಲಯ ಕನ್ನಡ ಪರ ಸಂಘಟನೆಗಳಿಗೆ ಬಿಟ್ಕೊಡ್ಲಿ, ಅಲ್ಲಿ ಅವರು ಕೆಲಸ ಮಾಡೋದಕ್ಕೆ ಅವ್ರು ಅದ್ಭುತವಾಗಿ ಬಿಟ್ಕೊಡ್ಬೇಕಲ್ಲಿ, ಖಾಲಿ ಇದೆ ಅಲ್ಲಲ್ಲಿ,
ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ
ಅದೇ ಅಲ್ಲಿ ಬಿಟ್ಬೇಕು. ಇವತ್ತು ಹತ್ತು ಲಕ್ಷ ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ತೀವಿ, ದುಡ್ಡು ಬರ್ತದೆ ಅಂತ ಹೇಳಿದ್ದಾರೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಕಲ್ಯಾಣ ಕರ್ನಾಟಕ ಹಾಕಿ ಅಲ್ಲಿಗೆ ಅಲ್ಲಿ ಕೊಡಿಯಲ್ಲಿ ಕನ್ನಡಿಗರು ಬೆಳಗಾವಿಯಲ್ಲಿ ನೀವು ಒಂದು ಲಕ್ಷ ಜನ ಕಾರ್ಮಿಕರಿಗೆ, ಕನ್ನಡ ಕಾರ್ಮಿಕರಿಗೆ ಕೆಲಸ ಕೊಡುವ ಕಾರ್ಖಾನೆಗಳ ಸ್ಥಾಪನೆ ಮಾಡಿ. ಕನ್ನಡಿಗರು ಬಿಟ್ಟು ಯಾರಿಗೂ ಕೊಡಬೇಡಿ.
ಬೆಂಗಳೂರು ಸಾಕು.
ಒಂದು ಲಕ್ಷ ಜನ ಮತದಾರರಾಗ್ತಾರೆ, ಮರಾಠಿಯವರು ಬಿದ್ದು ಓಡ್ತಾರೆ. ಮೊದಲು ಮರಾಠಿಯವ್ರನ್ನ ನಾವು ಕನ್ನಡ ಶಕ್ತಿಯನ್ನ ತೋರಿಸಿ, ಕನ್ನಡಿಗರ ಶಕ್ತಿಯನ್ನ ತೋರಿಸಿ, ರಾಜ್ಯದ ಶಕ್ತಿಯನ್ನ ತೋರಿಸಿ ಮರಾಠಿಯವರು ಇಲ್ಲಿ ಇರಬಾರ್ದು, ಹೊರಟೋಗ್ಬೇಕು ಅಂತ ಹೇಳ್ಬೇಕು. ಇದು ನಿನ್ನೆ ನಡೆದಿರ್ತಕ್ಕಂಥ ಘಟನೆ, ಅದು ಗಂಭೀರವಾಗಿ ತಗೊಳ್ಬೇಕು. ಯಾರೋ ಒಬ್ಬ ಬಂದು ಹೊಡಿತಾನೆ, ಹೊಡೆದವನು ಯಾರು? ಮರಾಠಿಯವನು. ತಕ್ಷಣ ಅದನ್ನ ಬದಲಾವಣೆ ಮಾಡೋದಕ್ಕೆ ಒಂದು ಕೆಟ್ಟ ಕೇಸನ್ನ ಅವನ ಮೇಲೆ ಹಾಕ್ತಾರೆ. ಪಾಪ ಅವನ್ ನೋಡಿದ್ರೆ ಕಣ್ಣೀರು ಬರುತ್ತೆ. ಅವನ ಮೇಲೆ ಈ ಕೇಸ್ ಹಾಕೋದು ಬರುತ್ತೆ, ಅವನ ಮೇಲೆ ಈ ಕೇಸ್ ಹಾಕೋದು. ಇವತ್ತವರು ಕೇಸನ್ನು ಹಿಂತಗೊಂಡಿದ್ದಾರೆ. ಬೇಡಿ ನಮಗೆ ಕನ್ನಡಿಗರ ಮೇಲೆ ನಾವು ಯಾವತ್ತೂ ಹೊಂದ್ಕೊಂಡು ಹೋಗ್ತೀವಿ, ನಮಗೆ ಈ ಕೇಸ್ ಬೇಡ ಅಂತಿದೆ. ಹಿಂತಗೊಂಡಿದ್ದಾರೆ, ಇವತ್ತು ಹಿಂತಗೊಂಡಿದ್ದಾರೆ. ಮೊದಲು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಈಗ ಬೇಕಾಗಿರುವ ಒಂದೇ ಒಂದು ಬೆಳಗಾವಿ ಉಳಿಸಿ, ಉಳಿಸೋದ ಕಾರ್ಯಕ್ರಮಗಳೇನು, ಕನ್ನಡದ ಬೆಳವಣಿಗೆ ಏನು, ಕನ್ನಡಿಗರ ಬೆಳವಣಿಗೆ ಏನು, ಉದ್ಯೋಗ ಏನು, ಗಡಿನಾಡು, ಇದು ಬಹಳ ಪ್ರಾಮುಖ್ಯವಾಗಿ ತೆಗೆದುಕೊಳ್ಬೇಕಾಗಿದೆ. ಈ ಬಗ್ಗೆ ನಾವು ಕನ್ನಡ ಒಕ್ಕೂಟ ನಾಳೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ
ಮತ್ತು ಕನ್ನಡ
ವಜಾ ಮಾಡಿ, ಶಿವಸೇನೆ ನಮ್ಮಲ್ಲಿ ಬೇಕಾಗಿಲ್ಲ, ಕರ್ನಾಟಕಕ್ಕೆ ಬರೋಂಗಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳೋದಾದ್ರೆ ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆಗಳು ಸಿಕ್ಕಾಪಟ್ಟೆ ಇದೆ. ಆದರೆ ಮಹಾರಾಷ್ಟ್ರದಲ್ಲಿ ಒಂದು, ಕನ್ನಡಿಗರಿಗೆ ಒಂದು, ಎಲ್ಲಾದ್ರೂ ಒಂದು ಕರ್ನಾಟಕದ ಪರವಾಗಿ ಚೆನ್ನಮ್ಮಂದಾಗ್ಲಿ, ಸಂಗೊಳ್ಳಿ ರಾಯಣ್ಣ ಆಗ್ಲಿ, ಬೆಳವಾಡಿ ಮಲ್ಲಮ್ಮ ಆಗ್ಲಿ, ಒಂದು ಯಾವ್ದಾದ್ರು ಒಂದಿರ್ಬೇಕಲ್ಲ, ಇಲ್ಲ.
ತಾನಾಗಿ
ಇಲ್ಲಿ ಎಲ್ಲಕ್ಕೂ ನಾವು ಅವಕಾಶ ಕೊಟ್ಟಿದ್ದೀವಿ. ನಮ್ಮ ದೌರ್ಬಲ್ಯನ ಏನು? ಮತ್ತು ಅದು ಯಾವನೋ ಒಬ್ಬ ಶಿವಾಜಿ ಪಾತ್ರನೂ ಮಾಡಕ್ ಕೊಟ್ಬಿಟ್ಟಿದ್ದಾನೆ, ಶಿವಾಜಿ ಸಿನಿಮಾ ಬರುತ್ತೆ ಕರ್ನಾಟಕದಲ್ಲಿ ಅಂತ. ಅವ್ರಿಗೆ ಕಾಂತಾರ ಬಹಳ ಅನುಕೂಲ ಆಯಿತು, ಅದಾದ್ಮೇಲೆ ದುಡ್ಡು ಬಂತು, ಸರಿ ಶಿವಾಜಿ ಪಾತ್ರ ಮಾಡಿ ಓಡಬೇಕು ಅಂತ ಹೊರಟಿದ್ದಾರೆ. ಅದು ಆ ಚಿತ್ರ ಬಂದರೆ ಮುಂದಿನ ದಿನಗಳಲ್ಲಿ ಜನ ಅಷ್ಟು ಸುಲಭವಾಗಿ ಚಿತ್ರ ಬಿಡೋದಿಲ್ಲ, ಅದು ಬಹಳ ಎತ್ತೆತ್ತಗೋ ತಲುಪುತ್ತೆ. ಈ ಮಾತು ಹೇಳ್ತೀನಿ. ನಾಳೆ ಹನ್ನೊಂದುವರೆ ಗಂಟೆಗೆ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಮೈಸೂರು ಬ್ಯಾಂಕ್ ಮೊದಲನೆಯದಾಗಿ ಚಳುವಳಿಯ ಕನ್ನಡ ಒಕ್ಕೂಟದ ಚಳುವಳಿಯ ಅಂಗವಾಗಿ ಮೊದಲು ಮೈಸೂರು ಬ್ಯಾಂಕ್ ವೃತ್ತ ಬಂದ್. ನಾಳೆ ಹನ್ನೆರಡುವರೆ ಗಂಟೆಗೆ ಕನ್ನಡ ಒಕ್ಕೂಟ, ಹನ್ನೊಂದುವರೆ ಗಂಟೆಗೆ ಮೈಸೂರು ಬ್ಯಾಂಕ್ ವೃತ್ತ ಬಂದ್.
ಹನ್ನೊಂದುವರೆ.
ಇಪ್ಪತ್ತ ಎಂಟನೇ ತಾರೀಕು ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳ ಸಭೆಯನ್ನ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ಇಪ್ಪತ್ತ ಎಂಟನೇ ತಾರೀಕು ಎಲ್ಲರನ್ನೂ ಕರೆದಿದ್ದೇವೆ. ಇದು ನಿಮಗೆ ಆಹ್ವಾನ ಪತ್ರಿಕೆ ಅಂತೇಳಿ ತಾವು ತಿಳಿದು ದಯಮಾಡಿ ಎಲ್ಲರೂ ಬರಬೇಕು. ನಾಳೆ ಮೊದಲನೆಯದು ಮರಾಠಿಗಳ ವಿರುದ್ಧ, ಎಂ ಎಸ್ ವಿರುದ್ಧ, ಶಿವಸೇನೆಯ ವಿರುದ್ಧ ಕಂಡಕ್ಟರ್ ಮೇಲೆ ಏಟು, ಇದನ್ನ ಖಂಡನೆ. ಇದರ ಬಗ್ಗೆ ನಾಳೆ ಹನ್ನೊಂದುವರೆ ಗಂಟೆಗೆ ಕನ್ನಡ ಒಕ್ಕೂಟ ಮೈಸೂರು ಬ್ಯಾಂಕ್ ಸರ್ಕಲ್ ಬಂದ್ ಮಾಡೋ ಮೂಲಕ ಎಚ್ಚರಿಕೆಯನ್ನ ಕೊಡ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.